ಎರಡನೆಯ ಜಾನಪದ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ಆತ್ಮೀಯರು ಮತ್ತು ಆಶು ಕವಿಗಳೆಂದೇ ಪ್ರಸಿದ್ಧರಾಗಿರ್ತಕ್ಕಂತಹ ಸಿದ್ದಪ್ಪ ಬಿದ್ರಿಯವರ ನೇತೃತ್ವದಲ್ಲಿ ನಡೀತಕ್ಕಂತಹ ಈ ಒಂದು ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಮಾತೋಶ್ರೀಯವರ ಪಾದಗಳಿಗೆ ವಂದಿಸಿ, ಈ ಒಂದು ಸಮಾರಂಭವನ್ನು ಉದ್ಘಾಟನೆ ಮಾಡಿರ್ತಕ್ಕಂತಹ ಅಪರೂಪದ ರಾಜಕಾರಣಿಗಳಾಗಿರ್ತಕ್ಕಂತಹ, ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂತಹ ಮಾನ್ಯ ಶ್ರೀ ಎಸ್ ಆರ್ ಪಾಟೀಲ್ರವರೇ ಹಾಗೂ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಬಾಲಾಜಿ ಅವರೇ, ಅದೇ ರೀತಿಯಲ್ಲಿ ಈ ಪುಸ್ತಕವನ್ನು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡಿರ್ತಕ್ಕಂಥ ಉದ್ಯಮಿದಾರರಾಗಿರ್ತಕ್ಕಂಥ ಲಕ್ಷ್ಮಣ್ ನಿರಾಣಿಯವರೇ ಹಾಗೂ ಬಾಗಲಕೋಟೆ ಜಿಲ್ಲೆಯ ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಆತ್ಮೀಯ ಮಿತ್ರರಾಗಿರ್ತಕ್ಕಂತಹ ಸಾವ್ಕಾರರವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ನಬಿವಾಲೆ ಅವರೇ, ಖಜಾಂಚಿಗಳಾಗಿರ್ತಕ್ಕಂತಹ ವಸ್ತ್ರದವರೇ ಹಾಗೂ ಈ ಸಮ್ಮೇಳನದ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಈ ಸಮ್ಮೇಳನದಲ್ಲಿ ಭಾಗವಹಿಸಿರ್ತಕ್ಕಂಥ ಕಲಾವಿದರೇ ಹಾಗೂ ತಾಯಂದಿರೇ ಹಾಗೂ ಎಲ್ಲ ಈ ಊರಿನ ಅಳಗ ಅಗಳವಾಡಿಯ ಎಲ್ಲ ಸಮಸ್ತ ದೈವಕ್ಕೆ ನಮಸ್ಕರಿಸಿ ಕೆಲ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕನ್ನಡ ಜಾನಪದ ಪರಿಷತ್ತು ಎರಡು ಸಾವಿರದ ಹದಿನೈದರಲ್ಲಿ ಹುಟ್ಟಿರ್ತಕ್ಕಂಥದ್ದು. ಎರಡು ಸಾವಿರದ ಹದಿನೈದರಲ್ಲಿ ಸ್ಥಾಪಿತವಾಗಿರ್ತಕ್ಕಂತಹ ಕನ್ನಡ ಜಾನಪದ ಪರಿಷತ್ತು ಹತ್ತು ವರ್ಷಗಳಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ, ಎರಡು ನೂರ ನಲವತ್ತ್ಮೂರು ತಾಲೂಕುಗಳಲ್ಲಿ, ಒಂದು ಸಾವಿರ ಹೋಬಳಿಗಳಲ್ಲಿ ತನ್ನ ಘಟಕಗಳನ್ನು ಸ್ಥಾಪಿಸಿ ಕನ್ನಡ ಜ ಕನ್ನಡ ಜಾನಪದವನ್ನು ರಕ್ಷಣೆ ಮಾಡುವ, ಉಳಿಸುವ ಕೆಲಸವನ್ನು ಮಾಡ್ತಾ ಬಂದಿರತಕ್ಕಂಥದ್ದನ್ನು ಹೇಳಲಿಕ್ಕೆ ಭಾಳ ಸಂತೋಷ ಎನಿಸ್ತದೆ. ಕರ್ನಾಟಕ ಸರ್ಕಾರ ಜನಪದ ಸಾಹಿತ್ಯವನ್ನು, ಜಾನಪದವನ್ನು ಉಳಿಸಬೇಕೆಂದು ಹೇಳಿ ಒಂದು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದೆ. ಅನಂತರ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಜಾನಪದ ಇಲಾಖೆಗಳಿದಾವೆ. ಸರ್ಕಾರ ಕನ್ನಡ ಜಾನಪದ ಅಕಾಡೆಮಿ ಮಾಡಿದೆ, ಯಕ್ಷಗಾನ ಅಕಾಡೆಮಿ ಮಾಡಿದೆ, ಬಯಲಾಟ ಅಕಾಡೆಮಿ ಮಾಡಿದೆ. ಇಷ್ಟೆಲ್ಲ ಮಾಡಿದ ಎಲ್ಲವುಗಳು ಏನು ಬಿಟ್ಟಿದಾವೋ ಅವುಗಳನ್ನು ಕನ್ನಡ ಜಾನಪದ ಪರಿಷತ್ ಮಾಡ್ತಾ ಇದೆ. ಕನ್ನಡ ಜಾನಪದ ಪರಿಷತ್ತು ನಮ್ಮ ಯೂನಿವರ್ಸಿಟಿ ಮಾಡಲಾರದ ಕೆಲಸವನ್ನು ಕನ್ನಡ ಜಾನಪದ ಪರಿಷತ್ತು ಮಾಡ್ತಾ ಬಂದಿದೆ. ಇದಕ್ಕೊಂದೆರಡು ಉದಾಹರಣೆ ಕೊಡೋದಾದರೆ, ಯಾವ ಕನ್ನಡ ಜಾನಪದ ವಿಶ್ವವಿದ್ಯಾಲಯ ಆಗಲಿ, ಅಕಾಡೆಮಿ ಆಗಲಿ ಜಡಿ ಹೆಣೆಯುವ ಸಮಸ್ಯೆ ಪರಿಷತ್ತನ್ನು ಸಮ್ಮೇಳನವನ್ನು ಮಾಡಿಲ್ಲ. ಜಾನಪದ ಪರಿಷತ್ತು ಜಡಿ ಹೆಣೆಯುವ ಒಂದು ಸಮ್ಮೇಳನವನ್ನು ಮಾಡಿತು. ಅನಂತರ ಗಾಳಿಪಾಠ ಹಾರಿಸ್ತಕ್ಕಂಥ ಸಮ್ಮೇಳನವೊಂದನ್ನು ಮಾಡಿತು. ನಾಟಿ ವೈದ್ಯರ ಸಮ್ಮೇಳನವನ್ನು ಮಾಡಿದ್ದೇವೆ. ಈ ರೀತಿಯಲ್ಲಿ ಇನ್ನು ನಮ್ಮ ನಮ್ಮ ಉದ್ಘಾಟನೆ ಮಾಡತಕ್ಕಂಥ ಮಾನ್ಯ ಶ್ರೀ ಪಾಟೀಲ್ ಸರು ಮೌಲಿಕವಾದಂಥ ಮಾತುಗಳನ್ನು ಹೇಳಿದರು. ಇದು ಕೃಷಿ ಸಂಪ್ರದಾಯವನ್ನು ಆಧರಿಸಿ ಹುಟ್ಟಿರ್ತಕ್ಕಂಥ ಸಾಹಿತ್ಯ. ಇದನ್ನು ಬರೆದವರು ಮೇಲ್ವರ್ಗದವರಲ್ಲ, ಶ್ರಮವರ್ಗದವರು. ಮಣ್ಣಿನಿಂದ ಮಣ್ಣಿನಲ್ಲಿ ಹುಟ್ಟಿ ಬೆಳೆದವರು. ಒಕ್ಕಲತನ ಈಗ ಹೆಂಗೆ ಒಕ್ಕಲತನ ದೂರ ಆಗಾಕತ್ತದಲ್ಲ, ಹಂಗ ಹಾಗೆ ನಮ್ಮ ಜನಪದ ಸಾಹಿತ್ಯ ಜನಮಾನದಿಂದ ದೂರ ಆಗ್ತಾ ಇದೆ. ಯಾಕಂದ್ರೆ ಮೊದಲು ಕಣ ಮಾಡ್ತಾ ಇದ್ರು, ಹಂತಿ ಹಾಡು ಹಾಡ್ತಾ ಇದ್ರು. ಈಗ ಯಾರೂ ಕಣ ಮಾಡೋದಿಲ್ಲ, ಹಂತಿ ಹಾಡು ಹಾಡೋರಿಲ್ಲ. ಮೊದಲು ಬೀಸ್ತಾ ಇದ್ರು, ಅವಾಗ ಬೀಸು ಕಲ್ಲಿನ ಹಾಡು ಹಾಡ್ತಾ ಇದ್ರು. ಈಗ ಬೀಸು ಕಲ್ಲೇ ಕಾಣಲಿಕ್ಕೆ ಸಿಗ್ತಾ ಇಲ್ಲ, ಪ್ರದರ್ಶನದಲ್ಲಿ ನೋಡ್ತಾ ಇದ್ದೇವೆ. ಅದಕ್ಕಾಗಿ ಬೀಸು ಕಲ್ಲಿನ ಹಾಡುಗಳು ಹೋದವು. ಅನಂತರ ಕುಟ್ಟು ಬೀಸುವ ಹಾಡುಗಳು ಹಾಡುಗಳು ಹೋದವು. ಈ ರೀತಿಯಲ್ಲಿ ಇವತ್ತು ಎಲ್ಲವೂ ಜನಮಾನಸದಿಂದ ದೂರ ಆಗಿದ್ದಾರೆ. ಅನಂತರ ಸಾಂಪ್ರದಾಯಿಕವಾಗಿ ಆ ಕಲೆಗಳನ್ನು ಯಾರು ಉಳಿಸ್ಕೊಳ್ಬೇಕಾಗಿತ್ತೋ ಆ ಮನೆತನದವರು ಇವತ್ತು ಸುಶಿಕ್ಷಿತರಾಗಿ ಈ ಕೆಲಸವನ್ನು ಮಾಡಲಿಕ್ಕೆ ಹಿಂಜರಿತಾ ಇದ್ದಾರೆ. ಯಾರು ಕೊರವರು ಅಂತಿರ್ತಕ್ಕಂಥದ್ದು ನೋಡ್ಬೋದು. ನಮ್ಮ ಕೃಷ್ಣಮೂರ್ತಿ ಪುರಾಣಿಕರು ಬರೆದರ ಅಪ್ಪಣ್ಣ ಸನಾದಿ ಅಪ್ಪಣ್ಣ ಕಾದಂಬರಿಯನ್ನು ನೀವು ಓದ್ರಿ. ಆ ಸನಾದಿ ಅಪ್ಪಣ್ಣ ಕಾದಂಬರಿಯಲ್ಲಿ ಪರಂಪರೆಯಿಂದ ಅವರ ಶೆಹನಾಯಿಯನ್ನು ಬಾರಿಸಿಕೊಂಡು ಬಂದಂಥವರು. ಆದರೆ ಅವರ ಮಗ ಆ ಪರಂಪರೆಯನ್ನು ಮುಂದುವರ್ಸಲಿಕ್ಕೆ ಇಚ್ಛೆ ಪಡಲಿಲ್ಲ. ಅವನ ಹೆಸರು ಹನುಮಂತ್ ಅಂತಿತ್ತು, ಅವನು ಕೆ ಎಚ್ ರಾವ್ ಅಂತ ಹೆಸರಿಟ್ಟುಕೊಂಡ. ಈ ರೀತಿಯಲ್ಲಿ ಸಂಪ್ರದಾಯದಿಂದ ಬಂದಿರತಕ್ಕಂಥ ಕಲಾವಿದರು ಅದನ್ನು ಮುಂದುವರ್ಸಲಿಕ್ಕೆ ಇವತ್ತು ಮುಂದೆ ಬರ್ತಾ ಇಲ್ಲ. ಅದು ಒಂದು ಕಾರಣ ಆಗಿದೆ, ಜನಪದ ನಮ್ಮಿಂದ ಸ್ವಲ್ಪ ದೂರ ಆಗಲಿಕ್ಕೆ. ಅನಂತರ ಈ ಡೋಳು ಬಾರಿಸೋರು, ಭಜನೆ ಮಾಡೋರು ಎಲ್ಲರೂ ಇದ್ದರು. ಇವತ್ತು ಡಿ ಜೆ ಬರೋಂತಲೇ ಅವರಿಗೆ ಅವಕಾಶಗಳು ಕಡಿಮೆ ಆಗಿದ್ದಾವೆ. ಇವತ್ತು ಗಣಪತಿ ಹಬ್ಬ ಇರುವ ಹೋಳಿ ಹಬ್ಬ ಹೋದ್ರೆ ಡಿ ಜೆಗಳನ್ನು ಹಚ್ತಿರೋದ್ರಿಂದ ನಮ್ಮ ಡೊಳ್ಳಿನವರಿಗೆ ಹೋಗ್ತಾ ಇದೆ, ಭಜನೆಯವರಿಗೆ ಅವಕಾಶ ಸಿಗ್ತಾ ಇಲ್ಲ, ಕರಡಿ ಮಜಲಿನವರಿಗೆ ಅವಕಾಶ ಸಿಗ್ತಾ ಇಲ್ಲ. ಅನಂತರ ಇವತ್ತು ನಾವು ನೋಡುವುದಾದರೆ ಡೊಳ್ಳು ಬಾರಿಸ್ತಕ್ಕಂಥ ಹೋದರೆ ಜಾಂಜದವರು ಬಂದುಬಿಟ್ಟಿದ್ದಾರೆ. ಜಾಂಜಕ್ಕೂ ಡೊಳ್ಳಿಗೂ ಹೊಂದೋದಿಲ್ಲ. ಹೀಗಾಗಿ ಅದನ್ನು ಬಾರಿಸ್ತಕ್ಕಂಥವರು ಸ್ವಲ್ಪ ದೂರ ಆಗಿದ್ದಾರೆ. ಇಂಥವುಗಳನ್ನೆಲ್ಲ ನಾವು ಗುರುತಿಸಿ ಕನ್ನಡ ಜಾನಪದ ಪರಿಷತ್ತು ಡೊಳ್ಳು ಬಾರಿಸ್ತಕ್ಕಂಥ ಪರಿಷತ್ತಿನಾಗೆ ಇವತ್ತು ಭಾಳ ನನಗೆ ಭಾಳ ಸಂತೋಷ ಆದದ್ದು ಏನಂದರೆ, ಅತ್ಯಂತ ಸಣ್ಣ ಹುಡುಗರು ಡೊಳ್ಳು ಬಾರಿಸ್ತಕ್ಕಂಥ ಕಲೆಯನ್ನು ಪ್ರದರ್ಶನ ಮಾಡಿದರು. ಹೀಗೆ ನಾವು ಸಣ್ಣ ಸಣ್ಣ ಹುಡುಗರು, ಅದಕ್ಕೆ ನಾವು ಹಿರಿಯ ಕಲಾವಿದರಿಗೆ ಹೇಳ್ತಾ ಇದ್ದೇವೆ ಏನು ಅಂತಂದರೆ, ನಿಮ್ಮ ತಂಡದಲ್ಲಿ ಮೂರು ತಲೆಮಾರಿನ ಜನ ಇರಬೇಕು. ಒಬ್ಬರು ಹದಿನೈದರಿಂದ ಇಪ್ಪತ್ತೈದು ವರ್ಷದವ್ರು ಒಂದು ಮೂರು ಜನ ಇರಬೇಕು, ಇಪ್ಪತ್ತೈದರಿಂದ ನಲವತ್ತು ವಯಸ್ಸಿನ ತಕ್ಕಂಥವ್ರು ಒಂದು ಮೂರು ಜನ ಇರಬೇಕು, ಅತಿ ಹೆಚ್ಚಾಗಿರ್ತಕ್ಕಂಥವ್ರು ಜನ ಇರಬೇಕು. ಅಂದರೆ ಹಿರಿಯ ಶಿಲ್ಪದ ತಲೆಮಾರಿನವ್ರು ಹೋದರು, ಇವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಅದು ಇವತ್ತು ತಪ್ತಾ ಇದೆ. ಯಾವುದೇ ಒಂದು ನಾವು ಕ ಕದರಿ ಮಾಡಿನ ಕ ಇವತ್ತು ಕರಡಿ ಮೊದಲು ನೋಡಿದ್ದು ಯಾರೂ ಸಣ್ಣ ವಯಸ್ಸಿನವರಿಲ್ಲ, ಯುವಕರಿಲ್ಲ, ಎಲ್ಲರೂ ವಯಸ್ಸಾದಂಥವರೇ ಇದ್ದಾರೆ. ಅವರೊಂದಿಗೆ ಆ ಸಾಹಿತ್ಯ ಹೋಗಿಬಿಡ್ತದೆ. ಅದಕ್ಕಾಗಿ ಜನಪದ ಸಾಹಿತ್ಯದ ಪರಂಪರೆಯನ್ನು ಉಳಿಸಬೇಕು ಅಂತ ಹೇಳಿ ಜನಪದ ಸಹ ಪರಿಷತ್ತು ಕೆಲಸ ಮಾಡ್ತಾ ಬಂದಿದೆ, ತರಬೇತಿ ಶಿಬಿರಗಳನ್ನು ಏರ್ಪಾಡು ಮಾಡ್ತಾ ಬಂದಿದೆ. ನಮ್ಮ ಜನಪದ ಸಾಹಿತ್ಯದಲ್ಲಿ ವಿಜ್ಞಾನ ಇದೆ, ಇದನ್ನು ನಾವು ಗಮನಿಸಬೇಕು. ಈಗ ನಾವು ಲೇಜಂ ಮಾಡ್ತೇವೆ. ಲೇಜಂ ಯಾವ ಕಲೆಯನ್ನು ಹೇಳ್ತದೆ? ನಾವು ಲೇಜಂ ಕಲಿಯುವುದು ಬಿಲ್ಲು ಬಾಣಗಳನ್ನು ಹೇಗೆ ಹೊಡಿಬೇಕು ಅನ್ನೋದನ್ನು ಕಲಿಸ್ತದೆ. ಬಿಲ್ಲು ಬಾಣದ ಯುದ್ಧ ಹೇಗೆ ಮಾಡಬೇಕು ಅನ್ನೋದನ್ನು ಲೇಜಂ ಕಲಿಸ್ತದೆ. ಆಟದ ಮೂಲಕ ಹೋರಾಟ ಮಾಡುವ ಕಲೆಯನ್ನು ಕಲಿಸ್ತಾ ಇದ್ರು.
ಅನಂತರ ಕಬಡ್ಡಿ ಆಡುವಾಗ ಕಬಡ್ಡಿ ಆಡ್ತಕ್ಕಂಥದ್ದು ಅವಾಗ ಪ್ರಾಣಾಯಾಮವನ್ನು ಕಲಿಸ್ತದೆ. ಅದು ಕಬಡ್ಡಿ ಆಡುವಾಗ ಪ್ರಾಣಾಯಾಮವನ್ನು ಕಲಿಸ್ತದೆ. ನಾವು ಉಸಿರನ್ನ ಹೇಗೆ ಹಿಡಿ ಹೆಚ್ಚೊತ್ತು ಹಿಡಿಬೇಕು ಅಂತಕ್ಕಂಥದ್ದು ಕಲಿಸ್ತದೆ. ಅನಂತರ ನಮ್ಮ ಹೆಣ್ಮಕ್ಳು ಅಂಡ್ಯಾಳ ಆಡ್ತಿದ್ರು ಮೊದಲು, ಅದು ದೃಷ್ಟಿದೋಷವನ್ನು ನಿವಾರಣೆ ಮಾಡ್ತಾ ಇತ್ತು, ದೃಷ್ಟಿದೋಷವನ್ನು. ಅದಕ್ಕಾಗಿ ಅವರು ಅಂಡ್ಯಾಳ ಆಡ್ತಕ್ಕಂಥ ಹೆಣ್ಮಕ್ಳು ಏನು ಇವತ್ತಿದ್ದಾರೆ, ಅವ್ರು ಯಾರೂ ಚಾಯ್ಸ್ ಆಗ್ತಾ ಇಲ್ಲ, ಅದರಲ್ಲಿ ಅದು ಇದೆ. ಅನಂತರ ಕೋಲಾಟ ಏನು ಸೂಚಿಸ್ತದೆ? ಕತ್ತಿ ಯುದ್ಧವನ್ನು ಹೇಗೆ ಮಾಡಬೇಕು, ಕತ್ತಿ ಯುದ್ಧವನ್ನು ಹೇಗೆ ಮಾಡಬೇಕು ಅನ್ನುವುದನ್ನು ಕೋಲಾಟ ಕಲಿಸ್ತದೆ. ಅದಕ್ಕಾಗಿ ಈ ವರ್ಷ ಮಾನ್ಯ ಬೆಳಗಾವಿಯಲ್ಲಿ ನಾವು ಸಾಂಪ್ರದಾಯಿಕ ಯುದ್ಧದ ಕಲೆಗಳ ಬಗ್ಗೆ ಒಂದು ಶಿಬಿರ ಇತ್ತು. ಸಾಂಪ್ರದಾಯಿಕ ಯುದ್ಧದ ಕಲೆಗಳನ್ನು ಹೇಗೆ ಕಲಿ ಪುನರುಜ್ಜೀವನಗೊಳಿಸಬೇಕು ಅಂತ ಹೇಳಿ. ಅನಂತರ ಕುಸ್ತಿ ಮನೆಗಳೆಲ್ಲ, ಗರಡಿ ಮನೆಗಳೆಲ್ಲ ಇವತ್ತು ಸೆರೆದ ಅಂಗಡಿಗಳಾಗಿ ಮಾರ್ಪಾಟಾಗಿದೆ. ಈ ರೀತಿಯಲ್ಲಿ ನಾವು ಇವತ್ತು ಜನಪದ ಸಾಹಿತ್ಯವನ್ನು ಉಳಿಸೋದರ ಸಲುವಾಗಿ ಕನ್ನಡ ಜಾನಪದ ಪರಿಷತ್ತು ಒಳ್ಳೆಯ ಕೆಲಸವನ್ನು ಮಾಡ್ತಾ ಬಂದಿದೆ. ಈಗ ತಾನೇ ಮಾನ್ಯ ಶ್ರೀ ಎಸ್ ಆರ್ ಪಾಟೀಲ್ ಅವರು ಹೇಳಿದರು, ಸಾಹಿತಿಗಳು ಸರ್ಕಾರಕ್ಕೆ ಎಚ್ಚರಿಸಬೇಕು, ಸರ್ಕಾರವನ್ನು ಎಚ್ಚರಿಸಬೇಕು. ಸರ್ಕಾರಕ್ಕೆ ಕಿವಿ ಇಲ್ಲ, ಸರ್ಕಾರಕ್ಕೆ ಕಣ್ಣಿಲ್ಲ, ಸರ್ಕಾರಕ್ಕೆ ಬಾಯಿ ಇಲ್ಲ, ಅದು ಮಾಡುವ ಕೆಲಸಗಳೇ ಬೇರೆ. ಅದಕ್ಕಾಗಿ ಸರ್ಕಾರವನ್ನು ನೀವು ಎಚ್ಚರಿಸುವ ಕೆಲಸವನ್ನು ಮಾಡಬೇಕು. ಆ ಕೆಲಸವನ್ನು ಮಾಡಲಿಕ್ಕೆ ಸಿದ್ಧರಿದ್ದೇವೆ, ಆದರೆ ನಮ್ಮ ನಾಯಕತ್ವವನ್ನು ವಹಿಸಿಕೊಳ್ಳೋರು ಯಾರಿಲ್ಲ. ಇದೇ ಸಮಸ್ಯೆ ನಮಗಿರೋದು. ನೀವು ನಾಯಕತ್ವವನ್ನು ವಹಿಸಿಕೊಳ್ತೇವೆ ಅಂದರೆ ನಾವು ಹಗಲು ರಾತ್ರಿ ಅದಕ್ಕೆ ಬೆನ್ನು ತಟ್ಟಿ ತಮ್ಮ ಮಾರ್ಗದರ್ಶನದಲ್ಲಿ ಕಾರ್ಯ ಮಾಡ್ತೇವೆ. ಯಾರು ನಮಗೆ ಸಹಾಯ ಮಾಡ್ತಕ್ಕಂಥವ್ರಿಲ್ಲ. ಯಾಕಂದರೆ ರಾಜಕಾರಣಿಗಳಲ್ಲಿ ಸಾಂಸ್ಕೃತಿಕ ಕಡೆಗೆ ಒಲವಿಲ್ಲ. ಮೊನ್ನೆ ಒಬ್ರು ಹೇಳಿದರು ಏನು ಅಂದರೆ, ವಿಧಾನಸೌಧದಲ್ಲಿ ಲೈಬ್ರರಿ ಇದೆ, ವಿಧಾನಸೌಧದಲ್ಲಿ ಒಂದು ಗ್ರಂಥಾಲಯ ಇದೆ, ಆ ಗ್ರಂಥಾಲಯದಲ್ಲಿ ಬೇಕಾದಷ್ಟು ಪುಸ್ತಕ ಅದಾವೆ. ಆದರೆ ಯಾವ ಪುಸ್ತಕವನ್ನು ನಮ್ಮ ರಾಜಕಾರಣಿಗಳು ಹೆಚ್ಚು ಓದ್ತಾರೆ ಅಂದರೆ M L A, M L C ಮೊದಲಾದವರು ಜ್ಯೋತಿಷ್ ಶಾಸ್ತ್ರವನ್ನು ಓದ್ತಾರೆ, ಅನಂತರ ಎರಡನೇದ್ದು ವಾಸ್ತುಶಾಸ್ತ್ರವನ್ನು ಓದ್ತಾರೆ. ಉಳಿದ ಪುಸ್ತಕ ಯಾರೂ ಓದೋದನ್ನೇ ಇಲ್ಲ, ಯಾರೂ ಓದೋದಿಲ್ಲ. ಯಾರು ಓದುವ ಕಲೆ ಇದೆಯೋ ಅವರು ಒಳ್ಳೆ ಮಾನವೀಯತೆಯಿಂದ ಕೆಲಸ ಮಾಡ್ತಾರೆ. ಎಮ್ ಎಲ್ ಎಗಳು, ಎಮ್ ಎಲ್ ಎಗಳಿರ್ಬೋದು, ಎಂ ಪಿಗಳಿರ್ಬೋದು, ಯಾರಿಗೆ ಸಾಹಿತ್ಯವನ್ನು ಅಭ್ಯಾಸ ಮಾಡ್ತಾರೋ ಆ ಸಾಹಿತ್ಯ ಅಭ್ಯಾಸ ಮಾಡುವಾಗ ಸಾಹಿತ್ಯದಲ್ಲಿ ಏನೇನು ಸಮಸ್ಯೆಗಳಿದಾವಂತ ಹೇಳಿರ್ತಾರೆ. ಸಾ ಅದಕ್ಕೆ ನಮ್ಮ ಬೇಂದ್ರೆ ಅವರು ಹೇಳ್ತಾರೆ, ಅನ್ನದ ಅವತಾರ ಇನ್ನೂ ಬರಲಿಲ್ಲ, ಅನ್ನದ ಅವತಾರ ಇನ್ನೂ ಬರಲಿಲ್ಲ. ವಿಷ್ಣುವಿಗೆ ಹೇಳ್ತಾರೆ, ವಿಷ್ಣು ನೀ ಹತ್ತು ಅವತಾರ ಮಾಡಿದಿ, ನೀನು ಮೀನಾಗಿ ಬಂದಿ, ಏನಂತರ ಆಮೆಯಾಗಿ ಬಂದಿ, ಎಲ್ಲ ಆಗಿ ಬಂದಿ, ರೊಟ್ಟಿ ಅವತಾರ ತೊಡು ನೋಡೋಣ, ಅವಾಗ ನಿನ್ನ ವ್ಯಕ್ತಿತ್ವ ಹೇಗಿದೆ ಅನ್ನೋದು ಗೊತ್ತಾಗ್ತದೆ. ರೊಟ್ಟಿ ಹಸಿವಿನಂತ ವೈರಿ ಇಲ್ಲ, ದುಡಿಮೆಯಂತ ಮಿತ್ರನಿಲ್ಲ. ಇದನ್ನು ನಾವು ಇವತ್ತು ನಮ್ಮ ಜನಪದ ಸ್ವಾವಲಂಬನೆ ಇದೆ. ಕೂಡು ಸಮಿತಿ ನಮ್ಮದು ಜನಪದ ಸಾಹಿತ್ಯ ನೋಡ್ರಿ, ಇವತ್ತಿನ ಹಳ್ಳಿಯಲ್ಲಿ ಭಾಳ ಸಂತೋಷ ಆಯಿತು. ಇಲ್ಲಿ ಎಲ್ಲ ಜನರು ಒಕ್ಕಟ್ಟಿನಿಂದ ಕೂಡಿದ್ದಾರೆ, ನಮ್ಮದು ಅಂತಕ್ಕಂಥ ಮನೋಭಾವನೆಯಿಂದ ಮಾಡಿದ್ದಾರೆ. ಈ ಮನಸ್ಸನ್ನು ಒಡೆದಂಥವು ಚುನಾವಣೆಗಳು.
ಜನರ ಮನಸ್ಸನ್ನು ಒಡೆದಂಥವು ಚುನಾವಣೆಗಳು. ಅವಾಗ ನಮ್ಮ ಗುಂಪು, ನಮ್ಮ ಜಾತಿ, ನಮ್ಮ ಇದು ಅಂತ ಹೇಳಿ ಅವ್ರಿಗೆ ಏನೇನೋ ಕೊಟ್ಟು ಒಂದು ಗುಂಪು ಮತ ಬ್ಯಾಂಕ್ಗಳನ್ನು ಮಾಡಿಕೊಳ್ಳುವುದರ ಮೂಲಕ ಹಳ್ಳಿಯಲ್ಲಿ ಇವತ್ತು ಒಗ್ಗ ಒಡಕು ಉಂಟಾಗ್ತಾ ಇದೆ, ಜನರಲ್ಲಿ ಸಾಮರಸ್ಯ ಹೋಗ್ತಾ ಇದೆ. ನಮ್ಮ ಸಾಹಿತ್ಯ, ಜನಪದ ಸಾಹಿತ್ಯದಲ್ಲಿ ಇತಿಹಾಸ ಇದೆ. ಹಳ್ಳಿಗೆ ಹೇಳ್ತಾನೆ ನೋಡಿ, ಹತ್ತಿ ಕಟ್ಟಿಗೆ ಬುತ್ತಿ ಕಟ್ಟಿ ಬಾವಣ್ಣವ್ರು ಬಸ್ಸಣ್ಣವ್ರು ಅಂತಕ್ಕಂಥ ಒಂದು ಹಾಡು ಕಲಿಸ್ತೇವೆ ಮಕ್ಕಳಿಗೆ ನಾವು. ಆ ಹಾಡಿನಲ್ಲಿ ಮಣ್ಣು ಕೊಡುವುದು ಹೇಗೆ, ಶವ ಸಂಸ್ಕಾರ ಮಾಡೋದು ಹೇಗೆ, ಒಂದು ಸತ್ತ ಅಂತಂದ್ರೆ ಮೂರು ದಿವಸಕ್ಕೆ ಬಾಯಿ ತೆರೆಯುತ್ತೆ, ಇನ್ನು ಸೋರಾ ಶುರು ಮಾಡ್ತದೆ. ಅವಾಗ ನಾವು ನೆಲ ಕಡಿಯೋ ಹನುಮನನ್ನು ಕರ್ಕೊಂಡು ಬರಬೇಕು, ನೆಲ ಕಡಿಯಪ್ಪ ನೀನು ಅಂತ ಹೇಳಿ. ಅನಂತರ ಸ್ವಾಮಿ ಪೂಜೆ ಮಾಡ್ತಕ್ಕಂಥ ಸ್ವಾಮಿಗಳನ್ನು ಕರ್ಕೊಂಡು ಬರಬೇಕು. ಆ ಒಂದು ಶವ ಸಂಸ್ಕಾರವನ್ನು ಒಗ್ಗಟ್ಟಾಗಿ, ಎಲ್ಲರೂ ಒಗ್ಗಟ್ಟಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ಆ ಹಾಡು ಕಲಿಸ್ತದೆ. ಅನಂತರ ಮತ್ತೊಂದು ಹಾಡು ಹಾಡ್ತೇವೆ ನಾವು, ಏನು? ಆನಿಂದಾನಿ ಯಾವೂರಾಣಿ ವಿಜಾಪುರದಾನಿ ಇಲ್ಲಕ ಬಂತು, ಹಾದಿ ತಪ್ಪಿ ಬಂತು, ಹಾದಿ ಒಂದು ದುಡ್ಡು ಬೀದಿ ಒಂದು ದುಡ್ಡು ಅಂತ ಹೇಳ್ತೇವೆ ನಾವು. ಇದು ಏನು ಸೂಚಿಸ್ತದೆ ಅಂದರೆ, ನಮ್ಮ ವಿಜಯನಗರ ಸಂಪ ವಿಜಯನಗರ ಸಾಮ್ರಾಜ್ಯವನ್ನು ಸೋಲಿಸಿ ಅಲ್ಲಿರ್ತಕ್ಕಂಥ ಇಸ್ಲಾಂ ಇವರು ಸುಲ್ತಾನರೆಲ್ಲರ ಸಮಾಜ ಸಂಪತ್ತನ್ನು ತೆಗೆದುಕೊಂಡು ಹೋಗುವಾಗ ಒಂದು ಆಣಿ ತಪ್ಪಿಸಿಕೊಂಡು ಬಂತು. ಅವಾಗ ಇದು ನಮ್ಮ ಸಂಪತ್ತು, ಅವ್ರಿಗೆ ಬೇಕಾಗಿಲ್ಲ, ನಮ್ಮ ಜನ ತಿನ್ನಲಿ ಅಂತ ಹೇಳಿ ಆಣೆಯ ಮೇಲಿರ್ತಕ್ಕಂಥ ಹಣವನ್ನು ಅಲ್ಲೆಲ್ಲರಿಗೂ ಒಕ್ಕೋತಾ ಹೋದರು, ನಮ್ಮ ಸಂಪತ್ತು ನಮಗೆ ಬೇಕು ಅಂತಕ್ಕಂಥ ದೃಷ್ಟಿಯಿಂದ. ಇವತ್ತು ನಾವು ಸಂಪ್ರದಾಯ ಜ್ಞಾನವನ್ನ ಮಾಡ್ತಾ ಇಲ್ಲ. ನಮ್ಮ ಜನಪದದಲ್ಲಿ ಒಂದು ಕತೆ ಬರ್ತದೆ, ನಮಗೆ ಎಂಥ ಅರ್ಥಶಾಸ್ತ್ರ ಬೇಕು ಅಂತಂದ್ರೆ, ನಮಗೆ ಇವತ್ತು ಅರ್ಥಶಾಸ್ತ್ರ ಎಂಥದ್ದು ಬೇಕಾಗಿದೆ ಅಂದ್ರೆ, ಅಂತಸ್ತಿನ ಮೇಲೆ ಕುಳಿತುಕೊಂಡು ಯೋಜನೆ ಹಾಕುವುದಲ್ಲ, ಜನರ ಜೊತೆಗೆ ಸೇರಿಕೊಂಡು ನಾವು ಇವತ್ತು ಯೋಜನೆಯನ್ನು ಹಾಕಿಕೊಳ್ಳಬೇಕಾಗಿದೆ. ಅದಕ್ಕಾಗಿ ಜನಪದ ಸಾಹಿತ್ಯದಲ್ಲಿ ಒಂದು ಹೆಣ್ಮಗಳು ಹೇಳ್ತಾಳೆ, ಏನು ಅಂತಂದ್ರೆ, ಅತ್ತಿ ಸೊಸಿ ಇರ್ತಾರೆ, ಅತ್ತಿ ಸೊಸಿನ ಕರೆದು ಒಂದು ರೂಪಾಯಿ ಕೊಟ್ಟು ಸಂತಿ ಹೇಳ್ತಾಳೆ. ಏನಂತೆ? ಒಂದು ರೂಪಾಯಿ ಕೊಟ್ಟು ಸಂತಿ ಹೇಳ್ತಾಳೆ, ಏನು ತರಬೇಕು? ಕಾಯಿಪಲ್ಯ ತರಬೇಕು, ಎಮ್ಮಿ ಕಟ್ಟಕ್ಕೆ ಹಗ್ಗ ತರಬೇಕು, ಉರಿ ಹಚ್ಚ ಕಟ್ಟಿ ತರಬೇಕು, ಚಿಲ್ಲರ್ ವಾಪಸ್ ತಂದು ಕೊಡಬೇಕು. ನೋಡಿ ಎಷ್ಟು ಸಂತಿ ಹೇಳಿದ್ದಾಳೆ. ಅವಾಗ ಸೊಸೆ ಭಾಳ ಬುದ್ಧಿವಂತಾದಂಥ ಹೆಣ್ಮಗಳು. ಅವಳು ಇವತ್ತು ಹೊಲಕ್ಕೆ ಹೋಗ್ತಾಳೆ, ಪುಂಡಿ ಗಿಡ ಕೀಳ್ತಾಳೆ, ಪುಂಡಿಯಲ್ಲಿ ಹರ್ಕೋತಾಳೆ, ಪಲ್ಯ ಆಗ್ತದೆ, ಪುಂಡಿ ಗಿಡ ತೊಗರಿ ಸಿಗ್ತಾಳೆ, ಎಮ್ಮಿ ಕಟ್ಟಕ್ಕೆ ಹಗ್ಗ ಆಗ್ತದೆ, ಉಳಿ ಉರಿ ಹಚ್ಚ ಕಟ್ಟಿಗೆ ಆಗ್ತದೆ. ಇಂತಹ ಆರ್ಥಿಕ ಯೋಜನೆಗಳು ನಮ್ಮ ಸರ್ಕಾರ ಹಾಕಿಕೊಂಡ್ರೆ ಅದು ಸಂಪದ್ಭರಿತವಾದಂಥ ರಾಷ್ಟ್ರ ಆಗಲಿಕ್ಕೆ ಸಾಧ್ಯ ಇದೆ. ಅದನ್ನು ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಸರ್ಕಾರದ ಯೋಜನೆಗಳು, ಫಲಾನುಭವಿಗಳು ಈ ಭ್ರಷ್ಟಾಚಾರ ತೊಳೆಯಬೇಕಾಗಿದೆ. ನಮ್ಮ ಜಾನಪದ ಸಾಹಿತ್ಯದಲ್ಲಿ ವೈದ್ಯಕೀಯ ಇದೆ, ಅನಂತರ ಮೌಲ್ಯಗಳ ಭಾಳ ಚೆನ್ನಾಗಿ ಹೇಳಿದರು ಪಾಟೀಲ್ ಸರು, ಚೆನ್ನಾಗಿ ಹೇಳಿದರು, ಮೌಲ್ಯಗಳನ್ನು ಹೇಳಿದ್ದಾರೆ. ಅವ್ರು ಹೇಳಿರ್ತಕ್ಕಂಥ ಮೂರು ಮಾತುಗಳು, ಒಂದು, ಇದು ಕೃಷಿ ಸಂಪ್ರದಾಯದಿಂದ ಬಂದಿರತಕ್ಕಂಥ ಸಾಹಿತ್ಯ, ಕೆಳವರ್ಗದವರಿಂದ ಬಂದಿರತಕ್ಕಂಥ ಸಾಹಿತ್ಯ ಇದು. ಕೆಳವರ್ಗದಿಂದ ಮೇಲ್ವರ್ಗದವರು ಯಾರೂ ಇಲ್ಲ, ಈಗ ಕಲಿಯಾಕತ್ತಾರೆ.
ಮೇಲ್ವರ್ಗದವರು ಇತ್ತಿತ್ತಲಾಗಿ ಕಲಿತಾ ಇದ್ದಾರೆ, ಎಲ್ಲರೂ ಕೆಳವರ್ಗದವರು. ಮೂರ್ನೂರ ನಲವತ್ತು ಬಗೆಯ ವಾದ್ಯಗಳಿದಾವೆ ಜನಪದದಲ್ಲಿ, ಮೂರ್ನೂರ ನಲವತ್ತು ಬಗೆಯ ವಾದ್ಯಗಳಿದಾವೆ. ಸುಮಾರು ನೂರ ಹದಿನೈದು ಎಪ್ಪತ್ತೈದು ಪ್ರಕಾರ ಸಾಹಿತ್ಯ ಇದೆ. ಒಂದು ನೂರ ಎಪ್ಪತ್ತೈದು ಪ್ರಕಾರದ ಜಾನಪದ ಸಾಹಿತ್ಯ ಇದೆ. ಇದನ್ನೆಲ್ಲ ಇವತ್ತು ನಮ್ಮ ಜನಪದವನ್ನು ನಾವು ಮರಿತೀವಿ ಅಂದರೆ ನಮ್ಮ ಸಂಸ್ಕೃತಿಯನ್ನು ನಾವು ಮರಿತೇವೆ, ನಮ್ಮ ಸಂಸ್ಕೃತಿಯನ್ನು ಮರಿತೇವೆ. ಈಗೆಲ್ಲರೂ ಮಾವಿನ ಎಲೆ ಯಾಕೆ ಕಟ್ತಾರೆ? ಮದುವೆಯಾಗಲಿ, ಸುಖ ಸಂಪ್ರದಾಯ ಸಂಪ್ರದಾಯದಲ್ಲಿ ಮಾವಿನ ಎಲೆ ಯಾಕೆ ಹಂಚ್ತಾರೆ? ಮಾವಿನ ಎಲೆ ಇರ್ತಕ್ಕಂಥ ಶಕ್ತಿ ಏನು ಅಂತಂದರೆ ಅದು ಆಕ್ಸಿಜನ್ ಕೊಡ್ತದೆ, ಆಕ್ಸಿಜನ್ ಹೆಚ್ಚಾಗಿ ಉತ್ಪತ್ತಿ ಮಾಡ್ತದೆ, ಅದಕ್ಕಾಗಿ ಮಾಡ್ತಕ್ಕಂಥದ್ದು. ಊಟ ಮಾಡುವಾಗ ಬಾಳೆ ಎಲೆಯಲ್ಲಿ ಮಾಡುವಾಗ ಕೊನೆಗೆ ಯಾಕೆ ಉಪ್ಪು ಹಚ್ಚಬೇಕು? ಬಾಳೆ ಎಲೆ ಕುಡಿ ಎಲೆ ಕಡೆನೇ ಯಾಕೆ ಉಪ್ಪು ಹಚ್ಚಬೇಕು? ಅಲ್ಲಿ ಇರ್ತಕ್ಕಂತಹ ವಿಷದ್ರವ ಕಡಿಮೆಯಾಗಬೇಕು ಅಂತ ಹೇಳಿ ಅದನ್ನು ಹಚ್ಚುತ್ತಾರೆ. ಯಾವ ರೀತಿ ಜನಪದ ಸಾಹಿತ್ಯದಲ್ಲಿ ವಿಜ್ಞಾನ ಇದೆ, ಸಂಸ್ಕಾರ ಇದೆ, ಅನಂತರ ನಮ್ಮ ಆಚರಣೆಗಳಿದಾವೆ. ಈಗ ನಾವು ಜೋಕುಮಾರನ ಹುಣ್ಣಿಮೆ ಅಂತ ತಗೊಂಡ್ರೆ ಅದು ಮಳೆಯ ದೇವತೆ. ಜೋಕುಮಾರನ ಹುಣ್ಣಿಮೆ ಮಳೆಯ ದೇವತೆ, ಅದು ಅದು ಹಿಂದಿರ್ತಕ್ಕಂಥದ್ದು. ನಮ್ಮ ರೈತರು ಐದು ಸಲ ಭೂಮಿ ಪೂಜೆ, ಮಣ್ಣು ಪೂಜೆ ಮಾಡ್ತಾರೆ, ಐದು ಸಲ ಪೂಜೆ ಮಣ್ಣು ಪೂಜೆ ಮಾಡ್ತಾರೆ. ನೋಡಬಹುದು ನಾವು. ಯುಗಾದಿ ಅಂತ ಪೂಜೆ ಮಾಡ್ತಾರೆ, ಕಾರ್ ಹುಣ್ಣಿಮೆ ಒಳಗೆ ಮಾಡ್ತಾರೆ, ಮಣ್ಣಿನ ಅದು ಮ ಹೇಳ್ತಾ ಇದ್ದಾರೆ ಗುಳ್ಳವ ಪೂಜೆ ಮಾಡಿ, ಅನ್ನ ದೇವತೆ ಅದು, ಅನ್ನಪೂರ್ಣೆ ಅದು, ಕೂಳವ ಹೋಗಿ ಗುಳ್ಳವ ಆಗಿದೆ, ಅನ್ನ ದೇವತೆಯ ಪೂಜೆ. ಅನಂತರ ಹಾವನ್ನು ಪೂಜೆ ಮಾಡ್ತೇವೆ, ಅದಕ್ಕೆ ಬೇರೆ ಒಂದು ಕತೆ ನಿಮಗೆ. ಅನಂತರ ಗಣಪತಿಯನ್ನು ಪೂಜೆ ಮಾಡಿ, ಅದು ಮಣ್ಣಿನದೇ. ಅನಂತರ ನಾವು ಜೋಕುಮಾರನ್ನು ಪೂಜೆ ಮಾಡ್ತೇವೆ, ಅದು ಮಣ್ಣಿನದೇ. ನೋಡ್ರಿ, ಮಣ್ಣನ್ನು ನಾವು ಎಷ್ಟು ಪೂಜೆ ಅಂದ್ರೆ ನಮ್ಮ ಜನಪದ ಸಾಹಿತ್ಯ ಮಣ್ಣಿನಿಂದಲೇ ಬೆಳೆದಿರ್ತಕ್ಕಂಥದ್ದು, ಮಣ್ಣಿನಿಂದಲೇ ಅಭಿವೃದ್ಧಿ ಹೊಂದಿರತಕ್ಕಂಥದ್ದು ಅನ್ನೋ ಈ ರೀತಿಯಲ್ಲಿ ನಮ್ಮ ಸಮಗ್ರ ಸಂಸ್ಕೃತಿಯನ್ನು ಜಾನಪದ ಸಾಹಿತ್ಯ, ಜಾನಪದ ಕಲೆಗಳು, ಜಾನಪದ ಆರಾಧನೆಗಳು, ಜನಪದ ಮನೋರಂಜನಕ ಗೀತೆಗಳು ಎಷ್ಟು ಅದಾವ. ಆಚಾರ ಕರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚಿಂತಾಮಣಿಯಾಗು, ಲೋಕಕ್ಕೆ ಜ್ಯೋತಿಯಾಗು ಕಂದಯ್ಯ ಅಂತ ಹರಸ್ತಕ್ಕಂಥವ್ರು ಜಾನಪದ ಸಾಹಿತ್ಯವರು. ಜನಪದ ಸಾಹಿತ್ಯ ಹೇಗೆ ಬೆಳೀತದೆ ಅಂದರೆ, ಹೊಟ್ಟೆಯಾಗಿನ ಹಾಡ ಬಿಟ್ಟು ಬಿಡದಲೆ ಹಾಡಿ ಮುಟ್ಟಿಸಬೇಕ ಕಲಿತ ಋಣವ, ಇಲ್ಲದಿದ್ದರೆ ಹಾಡ ಹಿಂಗ್ಯಾವ ಹೊಟ್ಟೆಯಾಗ ಹಂಗೆ ಕಲಿಸ್ತಾ ಇದ್ದಾರೆ. ಈ ರೀತಿಯಲ್ಲಿ ಜನಪದ ಸಾಹಿತ್ಯವನ್ನು ನಾವು ನಮ್ಮ ಸಿದ್ದಪ್ಪ ಅವರು ಭಾಳ ಚೆನ್ನಾಗಿದ್ದಾರೆ. ನಮ್ಮ ಸಿದ್ದಪ್ಪ ಬಿದಿರಿಯವರು ಭಾಳ ದಿವಸದ ನಮ್ಮ ಪರಿಚಯ ಇದೆ. ಅವರ ಒಂದು ಕಲೆಯನ್ನು ಮೆಚ್ಚಿ ಜಾನಪದ ವಿಶ್ವವಿದ್ಯಾಲಯ ಅವರಿಗೆ ಗೌರವ ಡಾಕ್ಟರೇಟನ್ನು ಈ ವರ್ಷ ಸಂಪಾದನೆ ಮಾಡಿದ್ದೆ. ತಮ್ಮೆಲ್ಲರ ಪರವಾಗಿ ಅವರನ್ನು ಹಾರ್ದಿಕವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ. ನೋಡಿ ಹೇಗೆ ಅವರನ್ನು ಗೌರವ, ಜನಪದ ಸಾಹಿತ್ಯಕ್ಕೆ ಗೌರವ ಇದೆ. ಆದರೆ ನಮ್ಮ ಜನಪದ ನಿಜವಾದ ಕಲಾವಿದರನ್ನು ಮೋಸ ಮಾಡ್ತಕ್ಕಂಥವು ಸಂಸ್ಕೃತಿ ಇಲಾಖೆ. ಸಂಸ್ಕೃತಿ ಇಲಾಖೆ ಇರ್ತಕ್ಕಂಥವರು ಏಜೆಂಟರು ನಿಜವಾದ ಕಲಾವಿದರಿಗೆ ಅನುದಾನವನ್ನು ಕೊಡೋದಿಲ್ಲ. ಒಂದು ಸಾವಿರ ಒಂದು ನಾಟಕ ಮಾಡಿದ್ರೆ ಐವತ್ತು ಸಾವಿರ ಕೊಡ್ತಾರೆ. ಒಂದು ನಾಟಕ, ಒಂದು ದೊಡ್ಡ ಆಟ ಒಂದು ದಿವಸಕ್ಕೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಕಲಾವಿದರಿಗೆ ಅವ್ರು ಎಷ್ಟು ಕೊಡ್ತಾರೆ? ಐದುನೂರು ಸಾವಿರ ಕೊಟ್ಟು ಸಮಾಧಾನ ಮಾಡಿಬಿಡ್ತಾರೆ, ಉಳಿದ ತಾವ ತಕ್ಕೊತಾರೆ. ಅದು ಒಂದು ತಪ್ಪಬೇಕಿತ್ತು. ಕಲಾವಿದರಲ್ಲಿ ಏಜೆಂಟ್ಗಿರಿ ಭಾಳ ಇದೆ, ಸಂಸ್ಕೃತಿ ಇಲಾಖೆಗೆ ಮತ್ತು ಕಲಾವಿದರು ನಡುವೆ ಒಬ್ಬ ಇರ್ತಾನೆ.
ಈ ರೀತಿ ಹಿಂಗಾಗ್ತಾ ಇದೆ. ದಯವಿಟ್ಟು ಅದನ್ನು ತಪ್ಪಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಜಾನಪದ ಉಳಿದದ್ದೇ ಬಿಜಾಪುರ ಜಿಲ್ಲೆಯಲ್ಲಿ, ಅಸಲಿ ಜಾನಪದ ಇರುವುದೇ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯಲ್ಲಿ ಅನ್ನುವುದನ್ನು ನಾವು ಹೇಳಬೇಕು. ಯಾಕಂದರೆ ಲಾವಣಿ ಪದಕ್ಕೆ ತೇರದಾಳ ಹೆಸರಾಗಿದೆ, ಲಾವಣಿ ಪದಕ್ಕೆ ತೇರದಾಳ ಹೆಸರಾಗಿದೆ. ಅನಂತರ ಕುಲಗೋಡು ಮೊದಲಾದಂಥದ್ದು ನಮ್ಮ ಕುಲಗೋಡು ತಮ್ಮಣ್ಣ ಅವರು ಕೃಷ್ಣ ಪಾರಿಜಾತಕ್ಕಾಗಿದ್ದಾರೆ. ಕೌಜಲಗಿ ನಿಂಗಮ್ಮ ಪಾರಿಜಾತಕ್ಕೆ ಬಹಳಷ್ಟು ಪ್ರಸಿದ್ಧವಾಗಿರ್ತಕ್ಕಂಥವಳು. ಜನಪದ ಸಾಹಿತ್ಯವನ್ನು ಉಳಿಸಿದಂಥವರು ಹಲಸಂಗಿ ಗೆಳೆಯರು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ. ಅನಂತರ ಜನಪದ ಸಾಹಿತ್ಯ ಎಷ್ಟು ಶ್ರೀಮಂತ ಅನ್ನುವುದನ್ನು ತೋರಿಸಿಕೊಟ್ಟಂಥವರು ಬಾಗಲಕೋಟೆ ಜಿಲ್ಲೆಯ ಕರೂರಿನ ನಮ್ಮ ಗದಿಮಠರವರು. ಇಲ್ಲಿ ಎಷ್ಟು ಅನಂತರ ಕನ್ನಡದಲ್ಲಿ ಪ್ರಪ್ರಥಮವಾಗಿ ಕಾದಂಬರಿಯನ್ನು ಬರೆದವರು ಕೇರೂರು ವಾಸುದೇವಾಚಾರ್ಯರು. ಇದು ಬಹಳ ಇತಿಹಾಸ ಇದೆ ಬಿಜಾಪುರ ಜಿಲ್ಲೆಯಲ್ಲಿ. ಹೇಗಾಗಿದ್ದಾವೆ ಆ ಎಲ್ಲ ಕಲೆಗಳನ್ನು ಉಳಿಸಬೇಕು, ಬೆಳೆಸಬೇಕು. ನಮ್ಮ ಸರ್ಕಾರ ಎಲ್ಲ ಗಣತಿ ಮಾಡ್ತಾ ಇದೆ. ನಮ್ಮ ಸರ್ಕಾರ ಕೋಳಿ ಗಣತಿ ಮಾಡ್ತದೆ, ನಾಯಿ ಗಣತಿ ಮಾಡ್ತದೆ, ಮನುಷ್ಯರ ಗಣತಿ ಮಾಡ್ತದೆ, ಜಾತಿ ಗಣತಿ ಮಾಡ್ತದೆ, ಕಲಾವಿದರ ಗಣತಿಯನ್ನು ಮಾಡಿಲ್ಲ. ಎಷ್ಟು ಜನ ಕಲಾವಿದರಿದ್ದಾರೆ, ಕಲಾವಿದರ ಸ್ಥಿತಿಗತಿ ಹೇಗಿದೆ, ಅವರಿಗೆ ಸರ್ಕಾರ ಏನು ಮಾಡಬೇಕು ಅನ್ನೋದರ ಬಗ್ಗೆ ಗಣತಿ ಮಾಡಿಲ್ಲ. ಜಾತೀಯತೆ ಬಗ್ಗೆ ಅಂದರೆ ಲಾಭ ಆಗೋದ್ರ ಬಗ್ಗೆ ಮಾಡ್ಕೋತಾರೆ ಹೊರತು ಜನ ಸಮಾಜ ಅಭಿವೃದ್ಧಿ ಹೊಂದುವ ಸಲುವಾಗಿ ಯಾರೂ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇಲ್ಲ. ಇದನ್ನು ನಾವು ಎಚ್ಚರಿಸಬೇಕು ಅಂತ ಸಾಹೇಬರು ಹೇಳಿದ್ದಾರೆ. ತಾವೆಲ್ಲ ಪ್ರಜ್ಞಾವಂತರಾಗಬೇಕು, ಪ್ರಜ್ಞಾವಂತರಾಗಬೇಕು. ಜನಪದ ಸಾಹಿತ್ಯ ಕೂಡ ಅದನ್ನೇ ಹೇಳ್ತದೆ, ನಾವೆಲ್ಲ ಪ್ರಜ್ಞಾವಂತರಾಗೋಣ. ಅದಕ್ಕಾಗಿ ನಮ್ಮ ಶಿವರಾಮ ಕಾರಂತರ ಹೇಳ್ತಾ ಇದ್ರು, ಎಲ್ಲಿ ತನಕ ಜನ ಪ್ರಭಾವಿತ ಆಗುವ ಪ್ರಜ್ಞಾವಂತರಂತ ಹೇಳುವುದಿಲ್ಲ ಅಂದರೆ ಎಲ್ಲಿವರೆಗೆ ನಾವು ಚಿತ್ರ ತೋರಿಸಿ ಹೋಟ್ ಪಡಿತೇವೋ ಅಲ್ಲಿ ತನಕ ನಾವು ಪ್ರಜ್ಞಾವಂತರಲ್ಲ. ಚಿತ್ರ ನೋಡಿ ಹೋಟ್ ಹಾಕ್ತಕ್ಕಂಥ ಸ್ಥಿತಿ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ನಾವು ಪ್ರಜ್ಞಾವಂತರಲ್ಲ. ಚಿತ್ರ ಇರಬಾರ್ದು, ಏನೋ ಇರಬಾರ್ದು, ಬರೀ ಹೆಸರು ಇರಬೇಕು. ಮತ್ತು ಅವರು ಪ್ರಚಾರ ಬರೀ ಅದನ್ನು ಮನೆಯಿಂದ ಮಾಡಬೇಕೇ ಹೊರತು ಮನೆ ಮನೆಗೆ ಹೋಗಿ ಮಾಡ್ತಕ್ಕದ್ದಲ್ಲ. ಅಂಥ ಸ್ಥಿತಿ ಇದ್ದಾಗ ನಾವು ನಿಜವಾದ ಪ್ರಜ್ಞಾವಂತರಾಗಿದ್ದೇವೆ ಅನ್ನುವ ಅರ್ಥ ಬರ್ತದೆ. ಅದಕ್ಕಾಗಿ ದಯವಿಟ್ಟು ಜಾನಪದರು ಪ್ರಜ್ಞಾವಂತರಾಗಬೇಕು, ಸರ್ಕಾರವನ್ನು ಎಚ್ಚರಿಸುವ ಕೆಲಸವನ್ನು ಮಾಡಬೇಕು. ಈ ದಿಶೆಯಲ್ಲಿ ನಾವು ಒಳ್ಳೆಯ ಕೆಲಸವನ್ನು ಮಾಡ್ತಾ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿ, ಆದಾವ ನಮ್ಮ ಜೋಳ ಉಳಿದಾವ ನಮ್ಮ ಹಾಡು, ಕಲ್ಲು ಸಾಕವ್ವ ಕೈಯಾಗ ಹಾಕಿ ಡುಂಗರ ಸವಿದಾವ ಅನ್ನೋ ಸಮಯ ಆಗಿದೆ. ಅನಂತರ ನಮ್ಮ ಕೃತಜ್ಞತೆ ಹೇಗೆ ಹೇಳ್ತಾ ಇದ್ರು ನಮ್ಮ ಕಿಸು ಹೆಣ್ಮಕ್ಳು ವಂದನಾರ್ಪಣೆ ಹೇಳ್ತಾ ಇದ್ರು. ಹೇಗೆ? ಕಲ್ಲ ಕೊಟ್ಟವಾಗ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯುವ ಸೊಸೆ ಬರಲಿ. ಅಲ್ಲಿ ಮೂರು ಅಂತ ಹೆಸರುಗಳು ನೋಡಬೇಕು ನೀವು. ಕಲ್ಲ ಕೊಟ್ಟವಾಗ ಎಲ್ಲ ಭಾಗ್ಯವು ಬರಲಿ ಅಂದರೆ ಎಲ್ಲ ಭಾಗ್ಯ ಬರಬೇಕು ಅಂತ ಹಾರೈಸ್ತಾರೆ. ಅನಂತರ ಪಲ್ಲಕ್ಕಿ ಮೇಲೆ ಮಗ ಬರಲಿ ಅಂದರೆ ಕೀರ್ತಿವಂತಾದಂಥ ಮಗ ಹುಟ್ಟು ಬರಬೇಕು. ಮನೆಗೂ ಸಮಾಜಕ್ಕೂ ರಾಷ್ಟ್ರಕ್ಕೂ ರಾಜ್ಯಕ್ಕೂ ಕೀರ್ತಿಯನ್ನು ತರ್ತಕ್ಕಂಥ ಮಗ ಹುಟ್ಟಬೇಕು. ಅನಂತರ ಯಾವುದೋ ಒಂದು ವರ್ಷ ಯಾವುದೋ ಒಬ್ಬ ಮಗ ಅಲ್ಲ, ಸರ್ವತ್ವವಾಗಿರಬೇಕು. ಅದು ಯಾವುದು ಅಂದರೆ ಮಲ್ಲಿಗೆ ಮುಡಿಯುವ ಸೊಸೆ ಬರಲಿ. ಸೊಸೆ ಏನು? ನಮ್ಮ ವಂಶಾವಳಿಯನ್ನು ಬೆಳೆಸ್ತಕ್ಕಂಥ ಒಂದು ವಸ್ತು, ಒಬ್ಬ ಒಂದು ವ್ಯಕ್ತಿ. ಅದು ನಮ್ಮ ಮನೆತನದ ವ್ಯಕ್ತಿ ಉಳಿಯೋದು, ವಂಶಾವಳಿ ಉಳಿಯೋದು ಸೊಸೆಯ ಮೂಲಕ. ಆ ಸೊಸೆಯೂ ಕೂಡ ನಿರಂತರವಾಗಿ ಒಳ್ಳೆಯದನ್ನು ಸಂಸ್ಕೃತ ಸುಸಂಸ್ಕೃತ ಮಕ್ಕಳನ್ನು ಪಡೆಯಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಮಲ್ಲಿಕಾರ್ಜುನ ಸಾವ ನಮ್ಮ ಸಾವುಕಾರ ಅವರಿಗೂ, ಅನಂತರ ರಾಜ್ಯಾಧ್ಯಕ್ಷ ಬಾಲಾಜಿ ಅವರಿಗೂ, ನಬಿವಾಲೆ ಅವರಿಗೂ, ವಸ್ತ್ರದವರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ, ಜನಪದ ಮನಸ್ಸುಗಳಿಗೂ, ತಾಯಂದಿರಿಗೂ ಹಾಗೂ ಸಮಸ್ತ ಅನಗವಾಡಿಯ ಎಲ್ಲ ದೈವಕ್ಕೆ. ನೋಡಿ, ಹಂಗೆ ನಮ್ಮ ಜನಪದರು ದೈವ ಎನ್ನುವ ಶಬ್ದ ಬಳಸ್ತಾ ಇದ್ರು. ದೈವ ಅಂದರೆ ದೇವರಿಗೆ ಸರಿ ಸಮಾನ. ದೈವಕ್ಕಿಂತ ದೊಡ್ಡ ದೇವರು ಯಾವುದೂ ಇಲ್ಲ. ಅದಕ್ಕಾಗಿ ಸಮಸ್ತ ಅನಗವಾಡಿಯ ಎಲ್ಲ ಸಮಸ್ತ ದೈವಕ್ಕೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.